ನಮಸ್ಕಾರ, ನನ್ನ ಹೆಸರು ಶಿವಶಂಕರ್. ನಮ್ಮ ಊರು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಳೇಕೋಟೆ ಹೋಬಳಿಯ ಮಾವನೂರು ಅನ್ನೋ ಗ್ರಾಮ. ನನ್ನ ತಂದೆ ರಾಮೇಗೌಡ, ತಾಯಿ ದಿವಂಗತ ಜಯಲಕ್ಷ್ಮಮ್ಮನವರು. ಇನ್ನು ನನ್ನ ಮಡದಿ ಲಕ್ಷ್ಮಿ. ಮಕ್ಕಳು ಮೂರು ಜನ. ಮಗ ಮೊದಲನೆಯವನು ಶಂಭುಲಿಂಗ, ಮಗಳು ಲಕ್ಷ್ಮಿ, ಮತ್ತೊಬ್ಬಳು ಕೊನೆಯ ಮಗಳು ದಿಯಾ. ನಾವು ಮೂಲತಃ ಕೃಷಿಕರು.
ಹೊಡ್ರಿ ಜನ ಒಳಗೆ ಹಗ್ಗ ತೋನಿ, ಹಗ್ಗವ ಹಗ್ಗ ತೋನಿ, ಹಗ್ಗ ತೋನಿ.
ನನ್ನ ವಿದ್ಯಾಭ್ಯಾಸ ಪ್ರಾಥಮಿಕ ಶಿಕ್ಷಣವನ್ನು ನಿರ್ಮಲಾ ಕಾನ್ವೆಂಟ್ ದಾಸಪುರ ಇಲ್ಲಿ ಮುಗಿಸ್ದೆ. ಅನಂತರ ಪ್ರೌಢ ಶಿಕ್ಷಣವನ್ನು ನವೋದಯ ಪ್ರೌಢಶಾಲೆ ಚನ್ನರಾಯಪಟ್ಟಣ ಇಲ್ಲಿ ಮುಗಿಸ್ದೆ. ಆನಂತರ ಪದವಿ ಪೂರ್ವವನ್ನು ಕೂಡ ನಾನು ನವೋದಯ ಪದವಿ ಪೂರ್ವ ಕಾಲೇಜಿನಲ್ಲಿ ಮುಗಿಸಿ, ಆನಂತರ ಪದವಿ ಶಿಕ್ಷಣವನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚನ್ನರಾಯಪಟ್ಟಣ ಇಲ್ಲಿ ಮುಗಿಸಿ, ಆನಂತರ ಸ್ನಾತಕೋತ್ತರ ಪದವಿಯನ್ನು ನಾನು ಮೈಸೂರಿನಲ್ಲಿ ಪತ್ರಿಕೋದ್ಯಮದಲ್ಲಿ ಮಾಡಿದೆ. ಕಾಲೇಜು ದಿನಗಳಲ್ಲಿ ಜನಪದ ರಂಗಮಾಧ್ಯಮ ರಿ ಚನ್ನರಾಯಪಟ್ಟಣ ಎಂಬ ತಂಡದಲ್ಲಿ ನಾನು ನಟನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೆ. ಅಲ್ಲಿ ಡಾಕ್ಟರ್ ಚಂದ್ರು ಕಾಳೇನಹಳ್ಳಿ ಎಂಬಂತಹ ನಮ್ಮ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಾವು ನಾಟಕಗಳನ್ನು ಮಾಡ್ತಾಯಿದ್ವಿ. ಆ ಸಂದರ್ಭದಲ್ಲೇ ನಾವು ಮುಂಬೈ ನಗರದ ಕನ್ನಡ ಸಂಘ ಅಲ್ಲೆಲ್ಲ ಕೂಡ, ಮತ್ತು ಉಡುಪಿ ಅಲ್ಲೆಲ್ಲ ಹೋಗಿ ನಾವು ನಾಟಕದ ಸ್ಪರ್ಧೆಗಳಲ್ಲೆಲ್ಲ ಪಾಲ್ಗೊಳ್ತಾ ಇದ್ವಿ. ತದನಂತರದಲ್ಲಿ ಅದೇ ನನಗೆ ಸ್ಫೂರ್ತಿಯಾಯಿತು. ಆ ಕಾರಣದಿಂದಾಗಿ ನಾನು ಈ ರಂಗಭೂಮಿಯನ್ನು ಯಾಕೆ ನಾನು ಒಂದು ಪ್ರೊಫೆಷನಲ್ ಆಗಿ ತಗೊಳ್ಬಾರ್ದು ಅನ್ನೋ ಕಾರಣದಿಂದ ನಾನು ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಿನ ninasam ಒಂದು ತಂಡದಲ್ಲಿ ನಾನು ಸೇರ್ಪಡೆಯಾದೆ.
ನಾಯಿ ಬೊಗಳುತ್ತಿರ್ತದೆ ಅಂತಾಯ್ತು.
ಸರ್, ನಾವು ಈಜಕ್ಕೆ ಹೋಗ್ತೀವಿ.
ಆನೆ ಜಗಳ ಮಾಡೋದು ಕಾಯ್ಬೇಕು, ಕೊಂಬು ಉರ್ದೋ ಮುರ್ದೋ ಬಿದ್ರೆ ಎತ್ಬೇಕು, ಆನೆ ಮುದಿಯಾಗಿ ಸತ್ ಬಿದ್ದಿದ್ಯೇ ಕಾಣ್ಬೇಕು.
ನಮ್ಮ ಜನಪದ ರಂಗಮಾಧ್ಯಮ ಎರಡು ಸಾವಿರದ ನಾಲ್ಕರಲ್ಲಿ ನಡೆಸಿದ ರಂಗ ತರಬೇತಿ ಶಿಬಿರದಲ್ಲಿ ಮೊದಲು ಪಾಲ್ಗೊಂಡರು. ಆನಂತರ ಬೇಡಬಾಣ ಅಂತ ಅನ್ನುವ ಒಂದು ನಾಟಕದಲ್ಲಿ ಅವರ ಅಭಿನಯ ಆರಂಭವಾಯಿತು. ಆನಂತರದಲ್ಲಿ ಕೃಷ್ಣಮೂರ್ತಿ ಕವತ್ತಾರವರು ನಡೆಸಿದಂತಹ ರಂಗ ತರಬೇತಿ ಶಿಬಿರದಲ್ಲಿ ಸಹ ಇವರು ಸಕ್ರಿಯವಾಗಿ ಪಾಲ್ಗೊಂಡು ಇವರ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದರು. ಆಗಲೇ ನಮಗೆ ಅರ್ಥವಾಗಿದ್ದು, ಇವರು ರಂಗಭೂಮಿಯಲ್ಲಿ ಗುರುತಿಸಿಕೊಳ್ಳಬಲ್ಲಂತಹ ಕೆಲಸವನ್ನು ಮಾಡೋದಕ್ಕೆ ಸಮರ್ಥರಿದ್ದಾರೆ ಅಂತಕ್ಕಂಥದ್ದು.
ಎರಡು ಸಾವಿರದ ಹತ್ತು ಹನ್ನೊಂದು ನಾನು ನೀನಾಸಂ ಶಿಕ್ಷಣವನ್ನು ಮುಗಿಸಿ ಆನಂತರ ಹನ್ನೊಂದು ಹನ್ನೆರಡು ನೀನಾಸಂ ತಿರುಗಾಟದಲ್ಲಿ ಸೇರಿಕೊಂಡೆ. ಆ ಸಂದರ್ಭದಲ್ಲಿ ನಾನು ನೀನಾಸಂ ಒಂದು ಪದವಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ನಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ನಮಗೆ ಆಗ ಪ್ರಾಂಶುಪಾಲರಾಗಿ ಮಹಾಬಲೇಶ್ವರ ಭಟ್ ಅಂತ ಇದ್ದರು. ಆನಂತರದಲ್ಲಿ ಗಣೇಶ್ ಮೇಷ್ಟ್ರು, ಮಂಜು ಕೊಡಗು, ಐತಾಳ್ ಮೇಷ್ಟ್ರು, ಅಕ್ಷರ ಸರ್ರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಸಾಕಷ್ಟು ನಾಟಕಗಳನ್ನ ಮಾಡಿದ್ವಿ. ಮಂಜು ಕೊಡಗು ಅವರ ನಿರ್ದೇಶನದಲ್ಲಿ ವಿಗಡ ವಿಕ್ರಮರಾಯ ನಾಟಕ ಮಾಡಿದ್ವಿ. ಆನಂತರದಲ್ಲಿ ಗಣೇಶ್ ಮೇಷ್ಟ್ರು ಅವರ ನಿರ್ದೇಶನದಲ್ಲಿ ಗಾಂಧಿ ವರ್ಸಸ್ ಗಾಂಧಿ ನಾಟಕ ಮಾಡಿದ್ವಿ. ಆನಂತರ ಸಿಂಗಾಪುರ್ನ ಶಂಕರ್ ವೆಂಕಟೇಶ್ವರನ್ ಎಂಬಂತಹ ನಮ್ಮ ಗುರುಗಳಿಂದ ನಾವು ಕಡಲ ಪಕ್ಷಿ ಅಂತಕ್ಕಂಥ ಒಂದು ನಾಟಕ ಮಾಡಿದ್ವಿ. ಆನಂತರ ಕೆ ಜಿ ಕೃಷ್ಣಮೂರ್ತಿ ಅಂತ ಹೇಳಿ ನಮ್ಮ ಗುರುಗಳು, ಅವರ ನಿರ್ದೇಶನದಲ್ಲಿ ಕಾಕನಕೋಟೆ ಅಂತಕ್ಕಂಥ ನಾಟಕ ಮಾಡಿದ್ವಿ. ತದನಂತರದ ತರುವಾಯದಲ್ಲಿ ನಾನು ನೀನಾಸಂ ತಿರುಗಾಟದಲ್ಲಿ ಅಲ್ಲಿ ಕೂಡ ಮೊಕ್ಕಾಂ ಪೋಸ್ಟ್ ಬೊಮ್ಮಿಲ್ವಾಡಿ ಅಂತ ಹೇಳಿ ಕೆ ಆರ್ ಓಂಕಾರ್ ಅಂತ ಹೇಳಿ ನಮ್ಮ ಗುರುಗಳು ನಿರ್ದೇಶಕರು, ಅವರ ನಿರ್ದೇಶನದಲ್ಲಿ ಆ ನಾಟಕದಲ್ಲಿ ಪಾಲ್ಗೊಂಡೆ. ಜೊತೆಗೆ ಅದೇ ಸಂದರ್ಭದಲ್ಲಿ ವಿಗಡ ವಿಕ್ರಮರಾಯ ಅಂತ ಹೇಳಿ ಮಂಜು ಕೊಡಗು ನಮ್ಮ ಗುರುಗಳು ನಿರ್ದೇಶನ ಮಾಡಿದಂಥದ್ದು. ಇವು ಆ ವರ್ಷದ ತಿರುಗಾಟದ ನಾಟಕಗಳಾಗಿದ್ವು.
ವೀರರು ಹೌದೇನು?
ನಮ್ಮ ಮಹಾರಾಜರನ್ನು ಜರೆದು ಜಗ್ಗಿಸಿ ಅಣಕವಾಡಿ ನಗುತ್ತಿರುವ ಇವನ ಬಾಯಲ್ಲಿ ದುಂಡು ಮಲ್ಲಿಗೆಯ ಮೊಗ್ಗುಗಳಂತಿರುವ ಮೂವತ್ತೆರಡು ಹಲ್ಲುಗಳನ್ನು ಆರೋಪಿಸಿ ಬಿಡಲ್ಲ.
ಏನು ಆಳಿಗೊಂದೊಂದು ಗುದ್ದನ್ನೇ ಕೊಟ್ಟು ಈ ದುಷ್ಟ ಜಂತುವನ್ನು ತೀರಿಸಿ ಬಿಡೋಣ.
ನಾನು ಅವ್ರಿಗೆ ಫಿಸಿಕಲ್ ಕ್ಲಾಸ್ ಮಾಡ್ತಿದ್ದೆ ರಂಗಶಿಕ್ಷಣ ಕೇಂದ್ರದಲ್ಲಿ ನೀನಾಸಮ್ಮಲ್ಲಿದ್ದಾಗ. ಸುಮಾರು ಬೆಳಿಗ್ಗೆ ನಾನು ಏಳು ಗಂಟೆಗೆ ನಾನು ಕ್ಲಾಸ್ ಶುರು ಮಾಡಬೇಕಿತ್ತು. ಇವರು ಸುಮಾರು ಐದು ಐದುವರೆಗೆ ಎದ್ದು ಬಂದು ಪ್ರತಿನಿತ್ಯ ಎರಡು ಸಾರಿ ಇಡೀ ಕಳರಿನ ಮಾಡು ಮಾಡೋರು. ನಾನು ಬರೋಷ್ಟರೊಳಗೆ ಎರಡು ಸಾರಿ ಮಾಡಿ ಮೂರನೇ ಸಾರಿ ನನ್ನ ಜೊತೆಗೆ ಬಂದು ಕಳರಿ ಕೆಲಸ ಮಾಡೋರು. ನೀನಾಸಂ ಆದಮೇಲೂ ಕೂಡ ಶಿವಶಂಕರ್ ಹೊರಗೆ ತುಂಬ ಕ್ರಿಯೇಟಿವ್ ಆದ ಕೆಲಸಗಳನ್ನ ಮಾಡಿದ್ರು. ಮುಖ್ಯವಾಗಿ ನಾನು ಅವ್ರಿಗೆ ಸಂಸನ ವಿಕ್ರಮರಾಯ ನಾಟಕ ತಗೊಂಡಿದ್ದೆ. ವಿದ್ಯಾರ್ಥಿಗಳಾಗಿದ್ದಾಗ ಸೆಟ್ ಹಾಕದೆ ಬರೀ ಖಾಲಿ ಸ್ಪೇಸಲ್ಲಿ ಆ ಪ್ರೊಡಕ್ಷನ್ನ ಮಾಡಿದೆ. ತುಂಬ ಅದ್ಭುತವಾಗಿ ಮಾಡಿದ್ರು. ಆದಮೇಲೆ ನಾನು ತಿರುಗಾಟಕ್ಕೆ ಅದೇ ಪ್ರೊಡಕ್ಷನ್ನ ನಾನು ಮಾಡಬೇಕಾಗಿ ಬಂತು ನೀನಾಸಂ ತಿರುಗಾಟಕ್ಕೆ. ಆವಾಗ ಶಿವಶಂಕರ ಅದರಲ್ಲಿ ಸಕ್ಕನ ಮಾಡ್ತಿದ್ದ. ತುಂಬ ಕ್ರಿಯೇಟಿವ್ ಆದ ಮನುಷ್ಯ. ಅದರಲ್ಲಿ ನಮಗೆ ಬಾಂಬ್ ಸದ್ದು ಬೇಕಾಗಿತ್ತು, ಮ ಬಂದೂಕಿನ ಸದ್ದು ಬೇಕಾಗಿತ್ತು. ಒಂದು ಎರಡು ಮೂರು ಕಡೆ ಇವನೇ ಅದನ್ನು ರಿಸರ್ಚ್ ಮಾಡಿ ಆ ಬಂದೂಕನ್ನು ಮದ್ದನ್ನು ತಂದು ತರಿಸ್ಕೊಂಡು ಅದರಿಂದ ಶಬ್ದ ಉಂಟು ಮಾಡೋ ಫಿರಂಗಿ ಸದ್ದು ಸದ್ದು ಬರುವ ರೀತಿಯಲ್ಲಿ ಮಾಡಿ ಅದನ್ನು ಆವಿಷ್ಕಾರ ಮಾಡ್ದ. ಅಷ್ಟು ಕ್ರಿಯೇಟಿವ್ ಅವನು. ತಿರುಗಾಟ ತುಂಬ ಎಲ್ಲ ಆ ಮದ್ದುಗುಂಡು, ರಿಯಲ್ ಮದ್ದುಗುಂಡು ಶಬ್ದನ ಅವನು ಆವಿಷ್ಕಾರ ಮಾಡ್ದ. ನಾನು ಕಂಡ ಒಬ್ಬ ಅದ್ಭುತ ಕೆಲಸಗಾರ ಶಿವಶಂಕರ. ಅವ್ರು ಈಗಲೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ನನಗೆ ಅವನು ಇಲ್ಲಿ ನನ್ನ ವಿದ್ಯಾರ್ಥಿ ಅಂದ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ.
ಆ ತಿರುಗಾಟದ ಒಂದು ಪ್ರವಾಸದಲ್ಲಿ ಸಾಕಷ್ಟು ಒಂದು ವರ್ಷಗಳ ಕಾಲ ನಾವು ಎಲ್ಲ ಕಡೆ ಸುಮಾರು ನಾಲ್ನೂರು ಪ್ರದರ್ಶನಗಳನ್ನ ಕೊಟ್ವಿ. ನಾನು ನೀನಾಸಂ ವಿದ್ಯಾರ್ಥಿಯಾಗಿದ್ದಾಗ ಅಲ್ಲೇನು ಕಲಿತೀವಿ, ತಿರುಗಾಟದಲ್ಲಿ ಏನು ಕಲಿತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳೋದಾದರೆ, ನೀನಾಸಂನಲ್ಲಿದ್ದಾಗ ನಾವು ರಂಗ ಪ್ರಕಾರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಂಶಗಳನ್ನು ನಾವು ಕಲಿತೀವಿ. ವಿಶೇಷವಾಗಿ ಹೇಳಬೇಕು ಅಂದರೆ ನಾವು ನಮ್ಮ ಆಂಗಿಕ, ವಾಚಿಕ, ಮತ್ತು ಏನು ವೇಷಭೂಷಣ, ಮುಖವರ್ಣಿಕೆ, ಮತ್ತು ಬೆಳಕಿನ ವಿನ್ಯಾಸ, ಮತ್ತು ಇಂಥದ್ದೆಲ್ಲದನ್ನು ಕೂಡ ಬಹಳ ಸೂಕ್ಷ್ಮವಾಗಿ ನಾವು ಕಲಿತಾ ಹೋಗ್ತೀವಿ. ಆ ನಿಟ್ಟಿನಲ್ಲಿ ನಮಗೆ ಒಂದು ವ್ಯವಸ್ಥಿತವಾದ ತರಬೇತಿ ಕೂಡ ಇರುತ್ತೆ. ಆನಂತರದಲ್ಲಿ ನಾವು ತಿರುಗಾಟದಲ್ಲಿಯೂ ಕೂಡ ನಾವು ಬೇರೆ ಒಂದು ವಿಭಿನ್ನ ವಿಭಿನ್ನವಾದ ಪ್ರದೇಶಗಳಲ್ಲಿ ಅಲ್ಲಿ ವಿಭಿನ್ನ ವಿಭಿನ್ನವಾದ ವ್ಯವಸ್ಥೆಗಳ ನಡುವೆ ನಾವು ನಮ್ಮ ವೇದಿಕೆಯನ್ನು ನಾವೇ ಸ್ವತಃ ಸಿದ್ಧ ಮಾಡಿಕೊಂಡು ಎಲ್ಲ ನಾಟಕದ ಎಲ್ಲ ಒಂದು ಬೆಳಕು, ಸೌಂಡು ಎಲ್ಲದನ್ನೂ ನಾವು ನೀಟಾಗಿ ಸೆಟ್ ಮಾಡಿಕೊಂಡು ಅಲ್ಲಿ ಪ್ರದರ್ಶನ ಮಾಡ್ತಾ ಹೋಗ್ತೀವಿ. ಇದೆರಡು ಹಂತದಲ್ಲಿ ನಾವು ಭಾಳ ಕಲಿತಾ ಹೋಗ್ತೀವಿ. ಅಂದರೆ ನಾವು ಈ ನಮ್ಮ ಈ ರಂಗಭೂಮಿಯ ಎಲ್ಲ ಮಜಲುಗಳನ್ನು ಕೂಡ ನಾವು ಅಲ್ಲಿ ಕಲಿತಾ ಹೋಗ್ತೀವಿ. ತದನಂತರದಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಗಳು ಉಜಿರೆ, ಇಲ್ಲಿ ನಾನು ರಂಗ ನಿರ್ದೇಶಕನಾಗಿ ಸೇರ್ಪಡೆಯಾದೆ. ಅಲ್ಲಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಒಂದು ಕಲಾಸಕ್ತಿ ಮತ್ತು ಅವರ ಮಾರ್ಗದರ್ಶನದಿಂದ ಸಾಕಷ್ಟು ರಂಗಭೂಮಿಗೆ ಸಂಬಂಧಪಟ್ಟಂತೆ ತುಂಬ ಉನ್ನತವಾದಂತಹ ಸಾಧನೆಗಳನ್ನ ಮಾಡಲಿಕ್ಕೆ ಅವಕಾಶ ಆಯಿತು. ಅಲ್ಲಿ ರಂಗ ನಿರ್ದೇಶಕನಾಗಿರುವ ಜೊತೆಗೆ ನಾನು ಪತ್ರಿಕೋದ್ಯಮ ವಿಭಾಗದಲ್ಲಿಯೂ ಕೂಡ ಒಂದು ಕಮ್ಯುನಿಟಿ ರೇಡಿಯೋ ಅದರ ಒಂದು ಪ್ರೊಡಕ್ಷನ್ ಹೆಡ್ಡಾಗಿ ಮತ್ತು ಲೆಕ್ಚರರ್ ಆಗಿ ಕೂಡ ಕೆಲಸ ಮಾಡಿದೆ. ಅಲ್ಲಿ ಎಸ್ ಡಿ ಎಮ್ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಒಂದು ಏಕಾಂಕ ನಾಟಕ ಸ್ಪರ್ಧೆ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕಕ್ಕೆ ಮೊಟ್ಟ ಮೊದಲ ಬಾರಿಗೆ ಮೂವತ್ತ್ಮೂರು ವರ್ಷಗಳ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಒಂದು ಮೊದಲನೇ ಬಹುಮಾನವನ್ನು ತಗೊಂಡು ಬರಲಿಕ್ಕೆ ಒಂದು ಅವಕಾಶ ಆಯಿತು. ಆನಂತರದಲ್ಲಿ ಅಲ್ಲೇ ಜಗತ್ತಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ರಂಗಭೂಮಿಯಲ್ಲಿ ಒಂದು ವಿಶ್ವ ದಾಖಲೆಯನ್ನು ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಆಯಿತು. ಅಂದರೆ ಜಗತ್ತಿನ ಅತಿ ಚಿಕ್ಕ ನಾಟಕವನ್ನು, ಅತಿ ದೊಡ್ಡ ವಿಷಯವನ್ನು ಇಟ್ಕೊಂಡು ಮಾಡಿದಂಥ ಅತಿ ಚಿಕ್ಕ ನಾಟಕ ಅದನ್ನು ಒಂದು ಮಾಡಿ ಆ ಮೂಲಕ ವಿಶ್ವ ದಾಖಲೆಯನ್ನು ಮಾಡಲಿಕ್ಕೆ ಅವಕಾಶ ಆಯಿತು. ಇದೆಲ್ಲದರ ಹಿಂದೆ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮತ್ತು ಪೂಜ್ಯ ಮಾತೃಶ್ರೀ ಹೇಮಾವತಿ ಬಿ ಹೆಗ್ಗಡೆಯವರ ಸಹಕಾರ ಮಾರ್ಗದರ್ಶನ ಬಹಳ ದೊಡ್ಡದಾಗಿತ್ತು ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಅದಾದ ನಂತರದಲ್ಲಿ ನಾನು ಅಲ್ಲಿಂದ ಅನಿವಾರ್ಯ ಕಾರಣದಿಂದ ನಮ್ಮ ತಂದೆಯವರ ಅನಾರೋಗ್ಯ ನಿಮಿತ್ತ ನಾನು ಸ್ವಲ್ಪ ಈ ಊರ ಕಡೆ ಬರಬೇಕಾಯಿತು. ಊರಲ್ಲಿ ತಾವು ನಾವು ಮೂಲತಃ ಕೃಷಿಕರು. ಈ ಕೃಷಿ ಮತ್ತೊಂದು ಎಲ್ಲದನ್ನೂ ನೋಡ್ಕೊಳ್ತಾ ತಂದೆಯವ್ರ ಕಡೆ ಸ್ವಲ್ಪ ಗಮನ ಕೊಟ್ಕೊಂಡು ನನ್ನ ತಾಯಿಯವ್ರ ಜೊತೆ ನನ್ನ ಜೀವನವನ್ನು ಮುಂದುವರಿಸ್ಬೇಕಾಯ್ತು.
ಊರಿಗೆ ಬಂದವನೇ ಕೃಷಿಯನ್ನು ಮುಖ್ಯ ಕಸುಬಾಗಿ ಮುಂದುವರಿಸಿದೆ. ಆ ಮೂಲಕವಾಗಿ ಹೈನುಗಾರಿಕೆ, ಕುಕ್ಕುಟೋದ್ಯಮ, ತರಕಾರಿ ಬೆಳೆ, ಹೂವು, ಈ ರೀತಿ ಇತ್ಯಾದಿ ಕಾರ್ಯಯೋಜನೆಗಳನ್ನು ಕೃಷಿಯಲ್ಲಿ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲೇ ನನಗೆ ಫ್ರೀಲಾನ್ಸರ್ ಆಗಿ, ರಂಗ ನಿರ್ದೇಶಕನಾಗಿ, ಮತ್ತು ಸಿನಿಮಾ ಕ್ಷೇತ್ರದಲ್ಲಿ, ಮತ್ತು ಈವನ್ ಟಿ ವಿ ಟೆಲಿವಿಷನ್ ಮಾಧ್ಯಮದಲ್ಲಿಯೂ ಕೂಡ ಅವಕಾಶಗಳು ಒದಗಿ ಬಂತು. ನಾನು ರಂಗಭೂಮಿ ನಿರ್ದೇಶಕನಾಗಿ ಬೆಂಗಳೂರಿನ agriculture university G K V ಕೆಯಲ್ಲಿ ರಂಗ ನಿರ್ದೇಶಕನಾಗಿ ನಾಟಕವನ್ನು ನಿರ್ದೇಶನ ಮಾಡಿದೆ. ಅದರ ನಂತರದಲ್ಲಿ ತುಮಕೂರಿನ K C F T Keerthana creative foundation trust ಅಲ್ಲಿಯೂ ಕೂಡ ರಂಗ ತರಬೇತಿ ಶಿಬಿರವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಲಿಕ್ಕೊಂದು ಅವಕಾಶ ಆಯಿತು. ಆನಂತರದಲ್ಲಿ ಹಿರಿಯೂರು ತೋಟಗಾರಿಕೆ ಮಹಾವಿದ್ಯಾಲಯ ಅಲ್ಲಿಯೂ ಕೂಡ ನಾನು ರಂಗ ನಿರ್ದೇಶಕರಾಗಿ ನಾಟಕಗಳನ್ನು ಮಾಡಿಸ್ದೆ. ಹೀಗೆ ಇಂತೆಲ್ಲ ಕಡೆಗಳಲ್ಲಿ ಕೂಡ ರಂಗಭೂಮಿ ಕೆಲಸ ಸಾಂಗವಾಗಿ ನಡೀತಾ ಹೋಯಿತು.
ಏನೂ ಮಾಡಲು ಬಾರದ ನಮಗೆ ಏನೇ ಆದರೂ ಏನು ಬೇಕಾದರೂ ಮಾಡ್ತೇವೆ ಎಂದು ಬೀಗುತ್ತಿದ್ದ ನಮ್ಮ ಖಾಲಿ ತಲೆಗೊಂದು ಶಸ್ತ್ರ ಸಂತಾನ ಎಂಬ ಕಿರೀಟವನ್ನ ಜಿಕಿವಿಕಿಯ ಭೂಮಿಕಾರ್ತಿಗಳಾಗಿದ್ದ ನಮಗೆ ತೊಡಿಸಿ ಶ್ರುತಿಗೆ ನಮ್ಮನ್ನ ಸಿಂಕಿಸಿ ನಾದಕ್ಕೆ ನಮ್ಮನ್ನ ನಾದಿದ್ದಿದೆಯಲ್ಲ, ಅದೊಂದು ರಂಧ್ರಾನ್ವೇಷಣೆ. ಅಘೋರಿಗಳು ಮಾಡುವ ಶತರುದ್ರಾವಳಿ ಪ್ರಯತ್ನ ನಮ್ಮ ಶಿವಶಂಕರ್ ಸರ್ ಅವರು ಮಾಡಿದ್ದು. ಮತ್ತದರ ಪರಿಭ್ರಮಣ ಪ್ರಯತ್ನವೇ ಈ ರಕ್ತಾಶ್ರು ದರ್ಪಣ. ಇನ್ನು ಮಾರಿಕಾಡು ನಾಟಕ ಅವರ ಸಾಧನೆಯ ರಾಷ್ಟ್ರ ಲಾಂಛನದ ಪ್ರತೀಕ.
ಜೊತೆಗಿನ ಟೆಲಿವಿಷನ್ ಮಾಧ್ಯಮಕ್ಕೆ ಬಂದ ಹಾಗೆ ಕಲರ್ಸ್ ಕನ್ನಡದಲ್ಲಿ ಸಾಕಷ್ಟು ಆರ್ಟ್ ವಿಭಾಗದ ಇವೆಂಟ್ಗಳನ್ನು ಮಾಡಲಿಕ್ಕೆ ಅವಕಾಶಗಳಾಯಿತು. ಕಲಾ ನಿರ್ದೇಶಕನಾಗಿ ಒಂದಷ್ಟು ಕೆಲಸಗಳನ್ನು ಮಾಡಿದೆ.
ಮತ್ತು ಶಿವಣ್ಣ ಅಂದ ತಕ್ಷಣನೇ ಶಿಸ್ತು, ಆ ಶಿಸ್ತನ್ನ ನಾನು ಅವರಲ್ಲಿ ಕಲಿತೆ. ಮತ್ತು ಇನ್ನೊಂದು ಏನು ಅಂತಂದರೆ ತಾಳ್ಮೆ. ಈ ಎರಡು ವಿಷಯ ಇವತ್ತು ನಾನು ಏನು ಈ ಕ್ಷೇತ್ರದಲ್ಲಿ, ಮಾಧ್ಯಮ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀನಲ್ಲ, ಈ ಎರಡು ವಿಷಯನ ನಾನು ನನ್ನ ಕೆಲಸದಲ್ಲಿ ಆಗಿರ್ಬೋದು, ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡೆ.
ಸಿನಿಮಾ ಕ್ಷೇತ್ರ ಅಂತ ನಾನು ಆಗ ಹೇಳಿದ ಹಾಗೆ ಮೊಟ್ಟ ಮೊದಲನೆಯದಾಗಿ ರಾಜ್ಗುರು ಹೊಸಕೋಟೆಯವರ ನಿರ್ದೇಶನದಲ್ಲಿ ಸಮಯದ ಹಿಂದೆ ಸವಾರಿ ಅಂತಕ್ಕಂಥ ಒಂದು ಸಿನಿಮಾವನ್ನು ಮಾಡಿದೆ. ಆ ಸಿನಿಮಾದಲ್ಲಿ ಒಂದು ಮುಖ್ಯ ಭೂಮಿಕೆಯ ಒಂದು ಪಾತ್ರನ ಮಾಡೋದ್ರ ಜೊತೆಗೆ ನಾನು ಸಹಾಯಕ ನಿರ್ದೇಶಕನಾಗಿಯೂ ಕೂಡ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ತದನಂತರದಲ್ಲಿ ಶ್ರೀಧರ ಉಡುಪ ಅವರ ಮಾಡರ್ನ್ ಮಹಾಭಾರತ ಅಂತಕ್ಕಂಥ ಸಿನಿಮಾದಲ್ಲಿ ನಾನು ಸ್ವತಂತ್ರವಾಗಿ ಕಲಾ ನಿರ್ದೇಶಕನಾಗಿ ಮೊಟ್ಟ ಮೊದಲನೇದಾಗಿ ಕೆಲಸ ಮಾಡಿದೆ. ಕಲಾ ನಿರ್ದೇಶಕನಾಗಿ ಕೆಲಸ ಮಾಡೋದ್ರ ಜೊತೆಗೆ ಅಲ್ಲಿಯೂ ಕೂಡ ಒಂದು ಮುಖ್ಯ ಭೂಮಿಕೆ ಒಂದು ಪಾತ್ರವನ್ನು ಕೂಡ ಮಾಡಿದೆ.
ಸೆಲ್ಫಿ ತಗೊಳ್ಳೋಣ.
ಶಿವಶಂಕರ್ ಅವರು ನಾನು ಧರ್ಮಸ್ಥಳಕ್ಕೆ ಹೋದಾಗ, ಧರ್ಮಸ್ಥಳದ ರಂಗಭೂಮಿಯ ಕೆಲಸಗಳಲ್ಲಿ ತೊಡಗಿದ್ದಾಗ ನನಗೆ ಪರಿಚಯವಾದಂಥವ್ರು. ನನ್ನ ಸಿನಿಮಾ ಆದಂತಹ ಸಮಯದ ಹಿಂದೆ ಸವಾರಿ ಚಿತ್ರದಲ್ಲಿ ಗೋಪ್ಳಿ ಅಂತಕ್ಕಂಥ ಪಾತ್ರವನ್ನ ಮಾಡಿದಂತಹ ಶಿವಶಂಕರ್ ಸರ್ ಸದಾಕಾಲ ಹಸನ್ಮುಖಿ, ತುಂಬಾ ಹಾರ್ಡ್ ವರ್ಕರು. ಹಬ್ಬ ಹಗಲು ರಾತ್ರಿ ನಮ್ಮ ಹುಡುಗರೆಲ್ಲ ಶಿವಶಂಕರ್ ಸರ್ ಜೊತೆ ಒಂಚೂರು ಕೆಲಸ ಮಾಡೋದಕ್ಕೆ ಹೋಗ್ರು ಅಂತಂದ್ರೆ ಹೆದರ್ಕೊಂಡ್ಬಿಡ್ತಾರೆ. ಯಾಕೆ ಅಂತಂದ್ರೆ, ಬಾ ಮಗ, ಯಾಕೆ ಸುಸ್ತಾಗಿ ಕೂತ್ಕೊಂಡ್ಬಿಡ್ತೀಯ, ಬಾ ಇರೋವಾಗ ಕೆಲಸ ಮಾಡ್ಬಿಡ್ಬೇಕು ಅಂತಂತ ಹೇಳಿ ದುಡಿಸ್ತಾನೇ ಇರ್ತಾರೆ ಸರ್. ಶಿವಶಂಕರ್ ಸರ್ ಬಿಡೋದಿಲ್ಲ. ನಿಜವಾಗ್ಲೂ ಆ ತರ ಮನೋಭಾವನೆ ಇರಬೇಕು. ಯಾವ ವ್ಯಕ್ತಿನೂ ಸುಮ್ಮನೆ ಕೂತ್ಕೋಬಾರ್ದು, ಆರಾಮಾಗಿ ಕೂತ್ಕೋಬಾರ್ದು. ಆರಾಮಾಗಿ ಕೂತ್ಕೊಳ್ಳೋಕೆ ಶುರು ಮಾಡಿದ್ವಿ ಅಂತಂದ್ರೆ ನಮ್ಗೆ ವಯಸ್ಸಾಗ್ತಾ ಇದೆ ಅಂತ ಅನ್ಕೊಂಡ್ಬಿಡ್ಬೇಕು ನಾವು. ಆದ್ರೆ ಶಿವಶಂಕರ್ ಸರ್ ಅಂತ ಅವಕಾಶನ ಕೊಡದೆ ಎಲ್ರ ಕೈಲಿ ದುಡಿಸ್ಕೋತಾರೆ.
ಅದಾದ ನಂತರದಲ್ಲಿ ನಾನು ಕನ್ನಡ ಚಲನಚಿತ್ರರಂಗದ ಖ್ಯಾತ ನಿರ್ದೇಶಕರಾದಂತಹ ಮಠಾಖ್ಯಾತಿಯ ಗುರುಪ್ರಸಾದ್ ಅವರ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಆ್ಯಕ್ಟಿಂಗ್ ಟ್ರೈನರ್ ಆಗಿ ಕೆಲಸ ಮಾಡ್ತಾ, ಜೊತೆಗೆ ಅವರ ಸಿನಿಮಾಗಳಲ್ಲಿಯೂ ಕೂಡ ನಿರ್ದೇಶನ ವಿಭಾಗದಲ್ಲಿ ಜೊತೆಗೆ ನಟನಾಗಿಯೂ ಕೂಡ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೆ. ಹೀಗೆ ಚಿತ್ರರಂಗದಲ್ಲಿ ನನ್ನ ಪ್ರಯಾಣ ಮುಂದುವರಿತು.
ಕಮಲ ಕರ.
ಹೀಗೆ ಎಲ್ಲವೂ ಅಚ್ಚುಕಟ್ಟಾಗಿ ನಡೆದುಕೊಂಡು ಹೋಗ್ತಿದ್ದಂಥ ಸಂದರ್ಭದಲ್ಲಿ ಏನು ಕೋವಿಡ್ ಮಹಾಮಾರಿ ಈ ಜಗತ್ತನ್ನು ವ್ಯಾಪಿಸ್ತು. ಆ ಸಂದರ್ಭದಲ್ಲಿ, ಅಂದರೆ ಎರಡನೇ ಅಲೆಯ ಸಂದರ್ಭದಲ್ಲಿ ಎಲ್ಲ ಕಡೆ ಎಲ್ಲ ಇಡೀ ಜನರು ಸಾಕಷ್ಟು ಸಫರ್ ಮಾಡಿದರು. ಅದರಲ್ಲಿ ವಿಶೇಷವಾಗಿ ನಾನು ನನ್ನ ಕುಟುಂಬ ಅದರಿಂದ ಲಾಟ್ ಆಫ್ ಸಫರ್ ಫೇಸ್ ಮಾಡಿಬಿಟ್ವಿ. ಜೀವನ ಮರಣ ಹೋರಾಟದಲ್ಲಿ ಬದುಕಲಿಕ್ಕಾಗಿ ಭಾಳ ಹೋರಾಡಬೇಕಾಯಿತು. ಈ ಸಂದರ್ಭದಲ್ಲಿ ಆ ಹೋರಾಟದಿಂದ ನಮ್ಮ ತಾಯಿ ಮತ್ತು ನನ್ನ ಮೊದಲನೇ ಹೆಂಡತಿಯವರು ಇಬ್ಬರನ್ನೂ ನಾನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ನಾನು ನಾನು ನಮ್ಮ ತಂದೆ, ನನ್ನ ಇಬ್ಬರು ಮಕ್ಕಳು, ನಾವಿಷ್ಟು ಜನ ಬಚಾವಾಗಿ ಬಂದ್ವಿ. ನನ್ನ ತಾಯಿ ಮತ್ತು ನನ್ನ ಮಡದಿಯವರು ದೈವಾಧೀನರಾದರು.
ಆನಂತರದಲ್ಲಿ ಏನಿದೆ, ಮನೆಯಲ್ಲಿ ನಾನು, ನನ್ನ ತಂದೆ, ನನ್ನ ಇಬ್ಬರು ಮಕ್ಕಳು, ತಾಯಿಯೂ ಇಲ್ಲ, ಹೆಂಡತಿನೂ ಇಲ್ಲ. ಒಂಥರ ಭಾಳ ಸಂದಿಗ್ಧವಾದಂಥ ಪರಿಸ್ಥಿತಿ, ಭಾಳ ಜೀವಮಾನದಲ್ಲಿ ಎಂದೂ ಮರೆಯಲಾಗದಂಥ ಭಾಳ ದುಃಖದ ಪರಿಸ್ಥಿತಿ. ಈ ಸಣ್ಣ ಇದನ್ನೆಲ್ಲ ನೋಡಿದಂಥ ನಮ್ಮ ಬಂಧು ಬಳಗ, ಸ್ನೇಹ ಮಿತ್ರರೆಲ್ಲ ಇನ್ನೊಂದು ಮದುವೆ ಬಗ್ಗೆ ನೀನು ಮನಸ್ಸು ಮಾಡಬೇಕು ಮಕ್ಕಳಿಗಾಗಿ ಎಲ್ಲ ಇದು ಮಾಡ್ತಾ ನಮ್ಮ ಬಂಧು ವರ್ಗದವರೆಲ್ಲ ಮತ್ತೆ ಹುಡುಗಿಯನ್ನು ನೋಡಿ ಮದುವೆ ಮಾಡಲಿಕ್ಕೆ ಮುಂದಾದರು. ಆನಂತರದಲ್ಲಿ ಈಗ ನಮ್ಮ ಮಡದಿಯವರು ಏನಿದ್ದಾರೆ, ಲಕ್ಷ್ಮಿಯವ್ರನ್ನ ನಾನು ವಿವಾಹವಾದೆ.
ಅಮರ ಪ್ರೇಮ ಮಹಾಸಂಗಮದ ಸಂಭ್ರಮ, ಅಮರ ಪ್ರೇಮ ಮಹಾಸಂಗಮದ ಸಂಭ್ರಮ, ಎದೆಗದಗಳ ತೆರೆದೆವು ಸಂಭ್ರಮ ಸಂಭ್ರಮ ಸಂಭ್ರಮ.
ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಸ್ತಬ್ಧನಾಗಿ ಇದ್ದಂಥ ಸಂದರ್ಭದಲ್ಲಿ ಒಮ್ಮೆ ಹೇಗೆ ಒಂದು ಕರೆ ಬರುತ್ತೆ. ಅವರು ಲಕ್ಷ್ಮೀ ಸರ್ ಅಂತ ಹೇಳಿ, ಅವರು ಅವರ ನಂಟು ನನಗೆ ಜಿ ಕೆ ವಿ ಕೆ ಅಲ್ಲಿಯ ಭೂಮಿಕಾ, ಅದೊಂದು ಬಹಳ ದೊಡ್ಡ ತಂಡ, ಒಂದು ಒಂದು ದೊಡ್ಡ ಸಮೂಹ, ಅಲ್ಲಿ ಪ ವೇದಿಕೆ ಏರಿದಂಥ ಎಲ್ಲ ಕಲಾವಿದರ, ವಿದ್ಯಾರ್ಥಿ ಕಲಾವಿದರ ಒಂದು ದೊಡ್ಡ ಸಮೂಹ. ಅದರ ಅಧ್ಯಕ್ಷರಾದಂಥ ಲಕ್ಷ್ಮೀ ಸರ್ ಅವರು, ಅವ್ರಿಗೆ ಈ ನನ್ನ ಪರಿಸ್ಥಿತಿ ಎಲ್ಲದೂ ಗೊತ್ತಿತ್ತು. ಇಡೀ ಭೂಮಿಕಾ ತಂಡ ನನಗೆ ಆ ಸಂದರ್ಭದಲ್ಲಿ ಬಹಳ ಬೆಂಬಲವಾಗಿ ಕೂಡ ನಿಂತಿತ್ತು. ಅವರು ಕಾಲ್ ಮಾಡಿಬಿಟ್ಟು, ಸರ್ ನೀವು ಆ ನೋವಿನಿಂದ ನೀವು ಅಲ್ಲಿ ಇದ್ದಷ್ಟು ನೀವು ಅದು ನಿಮ್ಮನ್ನು ಬಹಳ ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ, ನೀವು ಅದಕ್ಕೆ ಹಿಮ್ಮುಖವಾಗಿ ನಿಮ್ಮ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳಿ ಅಂತ ಹೇಳಿದರು. ಆ ಸಲುವಾಗಿ ಅವರೇ ಕೂಡ ಒಂದು ಶಿಬಿರವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟರು. ಒಂದು ಏಳು ದಿನಗಳ ಒಂದು ನಟನೆಯ ಶಿಬಿರವನ್ನು ಒಂದಷ್ಟು ಪ್ರೌಢಾವಸ್ಥೆಯ ಮಕ್ಕಳನ್ನು, ಯುವಕರನ್ನು, ಯುವತಿಯರನ್ನು ಒಟ್ಟುಗೂಡಿಸಿ ಅವರಿಗೆ ಆ ಶಿಬಿರವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಬಹಳ ಅಚ್ಚುಕಟ್ಟಾಗಿ ಆ ಶಿಬಿರ ಯಶಸ್ವಿ ಕಾಣ್ತು. ಆನಂತರದಲ್ಲಿ ಆ ಮೂಲಕವಾಗಿ K C F T Tumakuru Keerthana creative foundation ಟ್ರಸ್ಟ್ನ ನಂಟು ಬೆಳೀತಾನೇ ಹೋಯಿತು.
ರುದ್ರ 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 ವೀರಭದ್ರ ವಿನಾಶಕಾಲಿ ಪ್ರಳಯ ದ್ವಾರ ಸೃಷ್ಟಿಯೆಲ್ಲ ಚಿತ್ರ. ರುದ್ರ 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 ವಿನಾಶಕಾಲಿ ಪ್ರಳಯ ದ್ವಾರ ಸೃಷ್ಟಿಯೆಲ್ಲ ಚಿತ್ರ. ಆ, ರುದ್ರ ಓ ಶಂಭುವೆ, ಆ, ರುದ್ರ ಓ ಶಂಭುವೆ, ಸರ್ವನ ಸರ್ವನ ಸರ್ವನ.
ಕೋವಿಡ್ ದಿನಗಳ ನಂತರದಲ್ಲಿ ಅವರು ಅನೇಕ ರೀತಿಯ ಸಂಕಷ್ಟಗಳನ್ನು ಎದುರಿಸಿದ್ರು ಶಿವಶಂಕರ್ ನೀನಾಸಂನವರು. ಅದಾದ ನಂತರ ನಾವೇನು ಮಾಡಿದ್ವಿ, ತುಮಕೂರಿನ ಕೆ ಸಿ ಎಫ್ ಟಿ ಅಲ್ಲಿಗೆ ಅವ್ರನ್ನ ನಾವು ಇನ್ವೈಟ್ ಮಾಡಿದ್ವಿ. ಅದು ನಮ್ಮ ಅದೃಷ್ಟ ಆ್ಯಕ್ಚುಲಿ, ಅಂತ ಒಬ್ಬ ರಂಗ ನಿರ್ದೇಶಕ ನಮಗೆ ಸಿಕ್ಕಿದ್ದು. ಇಲ್ಲಿನ ನಾವು ಪ್ರತಿ ವರ್ಷ ನಾವು ರಂಗ ತರಬೇತಿ ಶಿಬಿರಗಳನ್ನ ಮಾಡ್ತಾಯಿದ್ವಿ ಮಕ್ಕಳಿಗೋಸ್ಕರ. ಆ ಒಂದು ರಂಗ ತರಬೇತಿ ಶಿಬಿರಕ್ಕೆ ಇವರು ಒಪ್ಕೊಂಡು ನಮಗೋಸ್ಕರ ಬಂದು ಅವರು ರಂಗನ ನಿರ್ದೇಶನ ಮಾಡಿದ್ದು ನಮ್ಮೆಲ್ಲರ ಸೌಭಾಗ್ಯ. ಅವರ ಮೂಲಕ ನಾವೇನು ಮಾಡಿದ್ವಿ, ಮೂರು ನಾಟಕಗಳನ್ನ ನಾವು ಇಲ್ಲಿವರೆಗೂ ಮಾಡಿಸಿದ್ವಿ. ಅದ್ಭುತವಾದ ಒಂದು ರಂಗಪ್ರಯೋಗಗಳಾಗಿದ್ದವು. ಅವ್ರದ್ದೇ ಆದ ಸ್ಕ್ರಿಪ್ಟು, ಅವ್ರದ್ದೇ ಆದ ಸಂಗೀತ ನಿರ್ದೇ ನಿರ್ದೇಶನ, ಅವ್ರದ್ದೇ ಆದಂಥ ಒಂದು ಛಾಪನ್ನು ಅಲ್ಲಿ ಅವರು ಮೂಡಿಸಿ ಮಕ್ಕಳಿಗೆ ಅಂತ ಒಂದು ರೋಮಾಂಚನವಾಗಿರ್ತಕ್ಕಂಥ ಅನುಭವವನ್ನು ಅವರು ಕಲಿಸ್ಕೊಟ್ಟಂಥ ಒಬ್ಬ ಪರಿಶ್ರಮ ರಂಗಕರ್ಮಿ ಇಂಥ ಶಿವಶಂಕರ್ ನಮಗೆ ಪರಿಚಯ ಆಗಿದ್ದು ನಮ್ಮೆಲ್ಲ ಅದೃಷ್ಟ.
ರುದ್ರದೇವನ ಅನುಗ್ರಹದಿಂದ ಮೋಹವು ನಷ್ಟವಾಯಿತು, ನವಯುಗವು ಆರಂಭವಾಯಿತು. ಸಮಸ್ತ ಲೋಕ ಸುಖಿನೋ ಭವಂತು.
ಕದನ ಕಲಿಗಳ ಆತ್ಮದರ್ಪಣೆ ಗುಂಡಿಗೆ ಯಾಪಿಸಿ ರಕ್ತವೋ ಆ ಪಿಡಿಬವನಗಳ ಆಕ್ರಂದನ ಲೋಕ ಸಾಗರವೋ ಆ ಇದು ಘೋರ ನೂರರ ಧೀರರ ಬಲಿದಾನ ರಕ್ತ ಸುದರ್ಪಣ ರಕ್ತ ಸುದರ್ಪಣ ರಕ್ತ ಸುದರ್ಪಣ.